ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. ಎಲ್ರಿಗೂ ಗುಡ್ ಮಾರ್ನಿಂಗ್. ಟೈಮ್ ಆಗಿದೆ ಈಗ ಬೆಳಗ್ಗೆ ಎಂಟು ಗಂಟೆ ಹತ್ತತ್ರ ಆಗಿದೆ. ನೋಡಿ, ಲೈಟ್ ಆಫ್ ಮಾಡಿ ಈ ಥರ ಬೆಳಕು ಬರುತ್ತೆ ಕಿಟಕಿಯಿಂದ. ಎಲ್ರಿದ್ದು ಕಾಫಿ ಆಯಿತಾ? ಪಾತ್ರೆ ಕೂಡ ವಾಶ್ ಮಾಡಬೇಕು. ಹಾಗೆ ಕೂಡ ಇವತ್ತು kadlepuri ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬುರುಗುಸ್ಲಿ ಏನೇನೋ ಅಂತಾರೆ, ಇನ್ನು ಆ ಕಡೆ ಏನಂತಾರೋ ಆ ಥರ. ಸಪ್ಪೆ ಪುರಿ ಇದು, ತುಂಬ ಸಪ್ಪೆ ಇರುತ್ತೆ ಸಪ್ಪೆ ಪುರಿ, ಉಪ್ಪಿನ ಪುರಿ ಅಲ್ಲ, ಸ್ವಲ್ಪ ತೆಳುವು ಕೂಡ ಇರುತ್ತೆ ಇದು. ಈ ಥರ ಒಂದು ಬಾಣಲೆಲಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿ ಬಟಾಣಿ, ಕಡಲೆಬೇಳೆ, ಕಡಲೆ ಬೀಜ, ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಮತ್ತು ಸ್ವಲ್ಪ ಹುರ್ಗಡ್ಲೆ ಪೌಡ್ರು, ಹಾಗೆ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ಈ ಥರ kadlepuri ಉಪ್ಪಿಟ್ಟು ಮಾಡ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಸ್ವಲ್ಪ ಹಸಿ ಬಟಾಣಿ ಹಾಗೆ ಕೂಡ ಕಡಲೆ ಬೀಜ ಕೂಡ ಹಾಕ್ಕೊಂಡಿದ್ದೀನಿ. ನೆನೆಸಿದ್ರೆ ತುಂಬ ಕಾಣುತ್ತೆ ನೋಡೋಕೆ kadlepuri, ನೆನೆಸಿದ್ರೆ ಸ್ವಲ್ಪ ಆಗುತ್ತೆ, ಬೇಗ ಶ್ರಿಂಕ್ ಆಗಿಬಿಡುತ್ತೆ, ಅವಲಕ್ಕಿಗಿಂತ ಬೇಗ ಬಾಡೋಗುತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ಕೂಡ ಇದು ಡಯೆಟ್ ಅಂತ ಹೇಳ್ಬೋದು. ಹಾಗೆ ಕೂಡ ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಜಾಸ್ತಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ಬೋದು. ನಿಮಗೂ ಇಷ್ಟನಾ kadlepuri ಉಪ್ಪಿಟ್ಟು? ಬುರುಗುಸ್ಲಿ ಅಂತಾರೆ ಕೆಲವು ಕಡೆ, ಸಪ್ಪೆ ಪುರಿ ಇದು, ಉಪ್ಪಿನ ಪುರಿ ಅಲ್ಲ, ಕಂಪ್ಲೀಟ್ ಉಪ್ಪು ಕಡಿಮೆ ಇರುತ್ತೆ, ನೋಡ್ಕೊಂಡು ಹಾಕ್ಕೋಬೇಕು. ಹುರ್ಗಡ್ಲೆ ಪೌಡ್ರು, ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ. ಕೆಲವರು ಕಡಲೆ ಬೀಜ ಹುರಿದ್ಬಿಟ್ಟು ಪೌಡ್ರು ಮಾಡಿ ಹಾಕೋತಾರೆ, ಕಡಲೆ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ಕಮೆಂಟ್ ಮಾಡಿ, ಬಾಕ್ಸ್ ಕೂಡ ಕಟ್ಟಬೇಕು, ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಹೇಗಿದ್ದೀರಾ ಎಲ್ಲರೂ? Thank you so much. Bye bye, take care, have a nice day.